ಮಾನ್ಯ ಸಭಾಧ್ಯಕ್ಷರೇ, ತಾವು ಈ ಅಧಿವೇಶನದಲ್ಲಿ ಬೇರೆ ಬೇರೆ ವರ್ಗಗಳ ಜನರನ್ನು ಕರೆದು, ಅದರಲ್ಲೂ ವಿಕಲಚೇತನರು, ಕಾರ್ಮಿಕರು, ಇವತ್ತು NRIಗಳು, ಅದೆಲ್ಲರಿಗೆ ಬಿಟ್ಟು ಶಾಸಕರಿಗೆ ಕೂಡ ಕರ್ನಾಟಕದ ಒಂದು ಲೋಗವನ್ನು ಕೊಟ್ಟು we will feel proud. ನಮಗೆ ಅದನ್ನು ತುಂಬ ಸಂತೋಷದಿಂದ ಹಾಕೊಳ್ಳಿಕ್ಕೆ ನಮಗೆ ತುಂಬ ಸಂತೋಷ ಆಗ್ತದೆ ಸಭಾಧ್ಯಕ್ಷರೇ. ನಿಮಗೆ ಎಲ್ಲರ ಪರವಾಗಿ ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು NRIಗಳನ್ನು ನೀವು ಇಲ್ಲಿ ಕರೆಸುವಂತಹ ಕೆಲಸವನ್ನು ಮಾಡಿದಿರಿ. ಅವರಿಗೂ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅವರು ನಮ್ಮ ದೇಶದಲ್ಲಿ ಸುಮಾರು 140 ಕೋಟಿ ಜನಸಂಖ್ಯೆ ಇದೆ ಸಭಾಧ್ಯಕ್ಷರೇ. ಅದರಲ್ಲಿ ಸುಮಾರು 7% ಜನ ಪಾಸ್ಪೋರ್ಟ್ ಅನ್ನು ಹೊಂದಿರುವವರು ಇದ್ದಾರೆ ಸಭಾಧ್ಯಕ್ಷರೇ. 101.30, 1.3 crores NRIs ನಮ್ಮ ಟೋಟಲ್ ನಮ್ಮ ದೇಶ ಜನಸಂಖ್ಯೆಯಲ್ಲಿ 1.3 ಕೋಟಿ ಜನಸಂಖ್ಯೆ ಇದ್ದಾರೆ. ಅವ್ರದ್ದು ಕಾಂಟ್ರಿಬ್ಯೂಷನ್, ಅದರಲ್ಲೂ 60 ವರ್ಷ 70 ವರ್ಷ ಆದವರು ಪುನಃ ಮರಳಿ ಗೂಡಿಗೆ ನಮ್ಮ ದೇಶಕ್ಕೆ ಬರಲಿಕ್ಕೆ ಅವರು ಆಸಕ್ತಿ ವಹಿಸ್ತಾರೆ. ಅವರು ಒಂದು ಬೇರೆನೇ ಒಂದು ವಾತಾವರಣದಲ್ಲಿ ಬೆಳೆದಿರ್ತಾರೆ. ಪುನಃ ನಮ್ಮ ದೇಶಕ್ಕೆ ಬರುವಾಗ ಅವರಿಗೆ ಇಲ್ಲಿ ಯಾವುದೇ ವಿಚಾರಗಳು, ಯಾವುದೇ ಸಹಾಯಗಳು ದೊರೆತಿದ್ದಲ್ಲಿ ಅವರಿಗೆ ತುಂಬಾ ತೊಂದರೆ ಆಗ್ತದೆ. ನಾವೀಗ ಹ್ಯಾರಿಸ್ ಅವರು ಹೇಳಿದ ತರನೇ ಅದರಲ್ಲಿ ಒಂದಷ್ಟು ಜನ ಅವರು ಅಲ್ಲಿ ಒಳ್ಳೆಯ ಸ್ಥಿತಿಗತಿಯಲ್ಲಿದ್ದರೆ ಒಂದಷ್ಟು ಜನ ಬಡವರು ಕೂಡ ಕೂಲಿ ಕಳ್ಸಕ್ಕೆ ಹೋಗ್ತಾರೆ ಸಭಾಧ್ಯಕ್ಷರೇ. ಅವ್ರದ್ದೊಂದಷ್ಟು ಬೇಡಿಕೆಗಳನ್ನು ಕೊಟ್ಟಿದ್ದಾರೆ. ನಮಗೆ ವೋಟರ್ ID ಮಾಡಿಕೊಡಿ, ವೋಟ್ ಹಾಕುವಂತ ಅವಕಾಶವನ್ನು ಕಲ್ಪಿಸಿಕೊಡಿ, ನಮಗೆ ಕರ್ನಾಟಕದವರು ಈ ದೇಶದವರು ಅನ್ನುವಂಥ ಒಂದು ಐಡಿಯನ್ನು ಮಾಡಿಕೊಡಿ, ಒಂದು ನಿಗಮವನ್ನು ಮಾಡಿಕೊಡ್ಬೇಕು. ಸುಮಾರು ಹೊರ ದೇಶಗಳಿಂದ ಸುಮಾರು ಈ ವರ್ಷಕ್ಕೆ 2023ಕ್ಕೆ $135 ಬಿಲಿಯನ್ ಇನ್ವೆಸ್ಟ್ಮೆಂಟ್ ಬಂದಿದೆ ಸಭಾಧ್ಯಕ್ಷರೇ. ಅದು ಒಂದು ಅಲ್ಲಿ ಉದ್ಯೋಗ ಮಾಡುವವರು ಇದ್ರೆ ಬಡವರು ಕೂಡ ಈ ದೇಶದಲ್ಲಿ ತುಂಬಾ ದಿನದ ಹೋದವರು ಇದ್ದಾರೆ. ಅವರಿಗೆ ಒಂದು ನಿಗಮವನ್ನು ಮಾಡಬೇಕು. ನಾವು ಈಗಲೇ ನಮ್ಮ ಉಸ್ತುವಾರಿ ಮಂತ್ರಿಗಳು ಮತ್ತೆ ನಮ್ಮ ಗೃಹ ಮಂತ್ರಿಗಳು ನಮ್ಮ ಖರ್ಗೆ ಅವರೆಲ್ಲ ಹೇಳಿದ್ದಾರೆ, ಸರ್ಕಾರ ನಮ್ಮ ಪರವಾಗಿದೆ ಅನ್ನೋ ವಿಚಾರವನ್ನು ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿ ಕೆಲಸವನ್ನು ಮಾಡುವಂತ ಅಗತ್ಯ ಇದೆ.
ಓಕೆ,
ಅವರಿಗೆ ಓಟು ಹಾಕುವಂತಹ ವ್ಯವಸ್ಥೆಯನ್ನು ಎಲ್ಲವನ್ನು ಮಾಡಿಕೊಡ್ಬೇಕಾಗಿದೆ. ಒಂದು ನಿಗಮವನ್ನು ಮಾಡುವಂತಹ ಅವಶ್ಯಕತೆ ಇದೆ. ನಾವು ಕೂಡ ಹೋದಲ್ಲಿ ಬಹುಶಃ ಪಕ್ಷಾತೀತವಾಗಿ ಇದನ್ನು ಒಪ್ಪಿಕೊಳ್ಳುವಂತಹ ಕೆಲಸ ಆಗ್ತದೆ. ತಮ್ಮ ಮೂಲಕ ನಾವು ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ಳುವುದು, ಸರ್ಕಾರ ಇದರ ಪರವಾಗಿದೆ ಅಂತ ತಿಳ್ಕೊಂಡಿದ್ದೀನಿ. ಅದರ ಖಂಡಿತ ಈ NRIಗಳು ಏನಿದ್ದಾರೆ ಅವರ ಪರವಾಗಿ ಅವರ ಬೇಡಿಕೆ ಏನಿದೆ ನಿಗಮವನ್ನು ಮಾಡಬೇಕು, ಆ ಮೂಲಕ ಅವರಿಗೆ ಸಹಾಯ ಮಾಡುವಂತಹ ಕೆಲಸವನ್ನು ಮಾಡಬೇಕು ಅನ್ನೋ ವಿನಂತಿಯನ್ನು, ಅದರ ಜೊತೆಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಿಮಗೂ ಧನ್ಯವಾದವನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ರಂಗನಾಥ್.
ನಮಸ್ಕಾರ, ನಾನು ಸಂತೋಷ್ ಲಾಡ್ ಮಾತನಾಡ್ತಿರೋದು. ವಿಶೇಷವಾಗಿ ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಕಳೆದ 3-4 ವರ್ಷದಿಂದ ಇಲ್ಲಿವರೆಗೆ ನಮಗೆಲ್ಲರಿಗೂ ಒಟ್ಟಾಗಿ ಸೇರಿ 46 ಲಕ್ಷ ಕಾರ್ಡ್ಗಳಿದ್ದಾವೆ. ಅದರಲ್ಲಿ ಬಹುತೇಕ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಇರ್ತಕ್ಕಂಥ ಕಾರ್ಡ್ಗಳು ಬೋಗಸ್ ಕಾರ್ಡ್, ಅಂದರೆ ನಾವು ಫೇಕ್ ಕಾರ್ಡ್ ಅಂತ ಹೇಳ್ತಿರ್ಬೋದು, ಅಂಥ ಒಂದು ಕಾರ್ಡನ್ನು ಜಾಸ್ತಿ ಕಂಡು ಬರ್ತಾಯಿದೆ. ಅದನ್ನು ಪತ್ತೆ ಹಚ್ಚಿ ತೆಗಿಬೇಕು. ಸಂಘಟನೆಗಿರ್ತಕ್ಕಂಥ ಎಲ್ಲ ಟ್ರೇಡ್ ಯೂನಿಯನ್ಗಳಲ್ಲಿ ಮನವಿ ಮಾಡ್ಕೊಳ್ತೀನಿ, ನೀವು ಇದಕ್ಕೆ ಸಹಕರಿಸಬೇಕು. ಆಮೇಲೆ ಯಾರಲ್ಲಿ ತಮಗೆ ಗುರ್ತಿದೆ ತಮ್ಮಲ್ಲಿ ಫೇಕ್ ಕಾರ್ಡ್ ಇದ್ದರೆ ದಯಮಾಡಿ ಹೋಗಿ ವಾಪಸ್ಸು ನಮ್ಮ ಇಲಾಖೆಯವರಲ್ಲಿರ್ತಕ್ಕಂಥ ಆಫೀಸರ್ಸ್ಗಳಿಗೆ ಕೊಡಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ವಿಶೇಷವಾಗಿ ಫೇಕ್ ಕಾರ್ಡ್ನ ತೆಗಿಲಿಕ್ಕೆ ಒಂದು ಅಭಿಯಾನ ಮುಂದೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಹಂಗಾಗಿ ತಮ್ಮ ಸಹಕಾರ ಇರಲಿ. ಸಮಸ್ಯೆಗೆ ಒಂದು ಪರಿಹಾರನ ಕಂಡುಹಿಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ತಮಗೆ ಮಾಹಿತಿ ಇರಲಿ, ತಾವೆಲ್ಲರೂ ಸಹಕರಿಸಬೇಕಂತ ತಮ್ಮಲ್ಲಿ ಪುನಃ ಮತ್ತೊಮ್ಮೆ ಮನವಿಯನ್ನು ಮಾಡ್ಕೊಳ್ತೀನಿ. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.